ಕಣಬ ಫ್ರೆಂಡ್ಸ್, ಈಜಾಡೋದು ಕಲಿತಿದ್ದೇವೆ ಫ್ರೆಂಡ್ಸ್ ಅಂತ ಆಡಿದ್ದೆ ನೆನಪೈತಾ?
ಹೌದಾ?
ಇದರೊಳಗಡೆ ಇದು ಕಣ್ಣಪ್ಪನ ಕೃಷಿ ಹೊಂಡ.
ಹಂಗಿಲ್ಲ.
ಏ ಬಿಡ ಬಿಡ, ಅದನ್ನ ಮುಗಿಸ್ತಿ
ಪಪ್ಪಿ ಸಣ್ಣ ಸಣ್ಣ.
ಹೊಲ್ದಾಗ. ಏ ಕಣಪ್ಪ ಹೇಳಲ್ಲ, ಹೊಲ್ದಾಗ ಏನು ಹಾಕಿವಿ ಈ ಸಲ?
ಸಲ ತೊಗರಿ ಹಾಕಿ ನಾವು
ಈ ಕಡೆ ನೋಡಿ ಹೇಳ.
ಹೌದನಪ್ಪ, ಗೊತ್ತಿದ್ದಿಲ್ಲ ನೋಡ.
ಹ್ಞೂ
ಸಲ ತೊಗರಿ ಹಾಕಿ ನಾವು
ಚೆನ್ನಾಗಿ ಹೇಳ.
ಏನ ಗೊತ್ತಿದ್ದಿಲ್ಲ ಬಾ ನಾವು.
ಹ್ಞೂ
ಈ ಸಲ ನಾವು ತೊಗರಿ ಹಾಕಿದ್ವಿ.
ಹ್ಞೂ ಹ್ಞೂ
ಅವು ತುಂಬ
ಹ್ಞೂ
ತುಂಬ ಎತ್ತರಕ್ಕೆ ಬೆಳೆದಿದ್ದಾವೆ.
ಹ್ಞೂ
ನಾನು ಹೋದರೆ ಫುಲ್ ಮುಚ್ಕೊಂಡು ಹೋಗ್ತೀನಿ.
ಹ್ಞೂ
ಮತ್ತು ಇದರಲ್ಲಿ ಹುಳ ಇದಾವ ಇಲ್ಲ ಅಂತ ನೋಡಕ್ಕೆ ಬಂದಿದ್ವಿ.
ಹ್ಞೂ
ನಾಳೆ
ಹೆಂಗೆ ಹೆಂಗೆ ನೋಡಿ ತೋರಿಸು.
ಕಮಾನ್
ಹ್ಞೂ
ಇರ್ತಲ್ಲ,
ಹ್ಞೂ
ಹ್ಞೂ
ಮೊದ್ಲು ಈ ಗಿಡನೆಲ್ಲ ನೋಡ್ಬೇಕು. ಎಲೆ ಎಲೆ ಪಲೆ ಅಂಟ್ಕೊಂಡಿರ್ತಾವೆ, ಇಲ್ಲ ಜೇಡಿ ಕುಂತಿರ್ತಾವೆ.
ಹ್ಞೂ ಹ್ಞೂ
ಅಲ್ಲಿ ನೋಡ್ಬೇಕು. ನೋಡಿ ಕ್ಯಾಸಿ ಅದನ್ನ ಜೇಡಿ ತೆಗೆದು ಹಿಂಗೆ ನೋಡ್ಬೇಕು. ತೆಗೆದ ಹುಳ ಏನಾನ ಇದ್ರೆ ಅದಾವಂತ ಅರ್ಥ.
ಹ್ಞೂ ಇದ್ರೆ ಏನು ಮಾಡ್ಬೇಕು?
ಇದ್ರೆ ಅವ್ನಿಗೆ ಮತ್ತೆ ಎಣ್ಣೆ ಹೊಡಿಬೇಕತ್ತ
ಎಣ್ಣೆ ಹೊಡಿಬೇಕೇನು?
ಎಲೆಗ ಸಮ ಇದು ಮಾಡಿಬಿಡೋದು ಅವ್ನು ಮುಚ್ಚಿ.
ಭಾಳ ಇದ್ರ.
ಹ್ಞೂ ಈಗಿನ ಹೂ ಬಿಟ್ಟೈತಿದು, ಕಾಯಿ ಸಣ್ಣ ಸಣ್ಣ ಅದಾವ.
ಹ್ಞೂ ಹ್ಞೂ
ಎಷ್ಟು ದಿನ ಬೇಕಿದು?
ಇದು ಆಗಕ ಭಾಳ
ಹ್ಞೂ
ಬಂದ್ಬಿಡ್ತಾವ ಒಂದು ಮೂರ್ನಾಲ್ಕು ವಾರ.
ಒಂದು.
ಹ್ಞೂ ಎಷ್ಟು?
ಹ್ಞೂ
ಮೂರ್ನಾಲ್ಕು ವಾರದಾಗ ಬರ್ತದ ಕಾಯಿ
ಮೂರ್ನಾಲ್ಕು ವಾರ. ಆ ಒಂದು ಇದು ಗೆಟಪ್ ನೋಡಿ ವಾಲಿ ಬರಲಿ.
ಕಾಯಿ.
ಅರೆ
ಕಿವಿಗೆ ಏನು ಇಟ್ಕೊಂಡ ನೋಡಿ ಇಲ್ಲಿ, ಹೂವು ಇಟ್ಕೊಬಿಟ್ಟವನು.
ಗೈಸ್, ಹಾಗೆ ಇನ್ಸ್ಟಾಗ್ರಾಮಲ್ಲಿ ನನ್ನೊಂದು ಹೊಸ I D create ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆ I D ಹೆಸ್ರು ಏನಂದರೆ art by B K two K one three ಅಂತ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅದರಲ್ಲಿ ನನ್ನ ಎಲ್ಲ ಕಲೆಗಳನ್ನು ಹಾಕಿದ್ದೀನಿ. ಮತ್ತು ಅದರಲ್ಲಿ ನಾನು ಚಿತ್ರಳಿಸೋದು ಕೂಡ ಹಾಕಿದ್ದೀನಿ ನೋಡಿ.
ಹ್ಞೂ
ಈಗ ಚಲೋ ಇದೆ. ನಾಲ್ಕೇ ನಾಲ್ಕು ವಿಡಿಯೋ ಬಿಟ್ಟಿದ್ದೀನಿ ನೋಡಿ.
ಹ್ಞೂ ನೀನು ಕೈಯಿಂದ.
ಐದೇ ಐದೇ ಫಾಲೋವರ್ಸ್ ಆಗಿದ್ದಾರೆ ಗೈಸ್. ನೀವು ಕೂಡ ಫಾಲೋವರ್ ಆಗಿ ನಮ್ಮ ವಿಡಿಯೋ ನೋಡಿ.
ಆಮೇಲೆ ಅದು ಚಾನಲ್ ಐತ, ಅದು ಇದು I D ಐತಲ್ಲ, ಇನ್ಸ್ಟಾ I D.
ಹ್ಞೂ ಹ್ಞೂ
ಏನು ಮೇನ್ಲಿ ಏನು ಏನು ಹಾಕ್ತಿ? ಡ್ರಾಯಿಂಗ್ಸ್ ಹಾಕ್ತಿದ್ದೇನೆ?
ಹ್ಞೂ ಡ್ರಾಯಿಂಗ್ಸ್.
ಆಯ್ತು ಆಯ್ತು,
ಡ್ರಾಯಿಂಗ್ಸ್ ಯಾವ ಥರದ್ದು ನೀನು ಮಾಡಿರೋದಾ ಹೆಂಗೆ?
ಹ್ಞೂ, ನಾನೇ ಮಾಡಿರೋದು ಪರ್ಫೆಕ್ಟ್.
ನೀನು ಮಾಡಿರೋದು.
ಹ್ಞೂ
ಹಾಂ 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 ನೋಡಿ ಗೈಸ್, ನಮ್ಮ ಹುಡುಗ ಏನೋ ಹೊಸ್ದಾಗಿ ಸ್ಟಾರ್ಟ್ ಮಾಡವನೆ.
ಹ್ಞೂ
ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.
ವೆರಿ ಗುಡ್. ಹಂಗ ನೋಡು, ಬಲ್ತ ನೋಡ, ಆಗಲ್ಲ ಕಾಯಿ.
ಏಯ್
ಹಾಂ ಬಲ್ತವ?
ಹ್ಞೂ
ಹಾಂ
ಇಲ್ಲ, ಅಷ್ಟು ಬಲ್ತವ.
ನೋಡು, ಈಚೆ ನೋಡು.
ಬಲ್ತ ಅಂತ ಹೆಂಗೆ ಗೊತ್ತಾಗ್ತದೆ?
ಏ ಕೈ ಬಿಡು ಅಂದ್ರೆ
ಈಗ ಮುಟ್ಟಿ ನೋಡ್ರೆ ಗೊತ್ತಾಗ್ಬಿಡ್ತದೆ. ಆಮೇಲೆ ದಪ್ಪಗಾಯೋದು.
ಹ್ಞೂ ಪಲ್ಪ್ ಬಂದೈತೆ ಒಳಗಡೆ.
ಹ್ಞೂ, ಆಮೇಲೆ ಸ್ವಲ್ಪ ಬೇರೆ ಕಲರ್ ಬಂದಿರ್ತಾವೆ.
ಹಾಂ ಲೇ, ಇದ್ರೊಳಗೆ ಹೋದ್ರೆ ಆಚೆ ಬರೋದು ಹೆಂಗೆ?
ಈಗ ಇವು ನೋಡಿ.
ಹಂಗ
ಏ ಇಲ್ಲಿ ಬಗ್ಗೆ ನೋಡೋಕೆ ದಾರಿ ನೋಡೋಕೆ
ಹ್ಞೂ ಕೆಳಗಡೆ ಬಗ್ಬೇಕಾ ಕಾಣುತ್ತಾ?
ಇಲ್ಲಿ ಕೆಳಗೆ ಕುಂತ ನೋಡ್ಬಾ ಅಂಕಲ್, ಹೆಂಗ್ ಕಾಣತ್ತ
ಏ ತೆಗಿಲ್ಲ, ದಾರಿ ಬಿಡಲ್ಲ.
ದಾರಿ ಬಿಡು.
ವಾವ್, ಹಿಂಗೈತಾ?
ಹ್ಞೂ,
ಅಮೆಜಾನ್ ಕಾಡಂಗ.
ಹಾಂ ತೊಗರಿ ಒಂಥರ ಕಾಡು ಬೆಳ್ದಂಗೆ ಬೆಳ್ದೈತಿ ಈ ಸಲ.
ಇಂಥವೆಲ್ಲ ಮುಳ್ಳು ಸಜ್ಜಿನ ತುಳ್ಕೊಂಡು ಹೋಗ್ಬೇಕಲ್ಲ ಅಯ್ಯ
ಏ ನನಗಿಂತ ಮೇಲೆ ಐತಲ್ಲ ಇದು.
ಹ್ಞೂ ಜಗ್ಗಿ ಐತಿ.
ಹ್ಞೂ ಹಿಡ್ಕೈಲಿ ಫೋನ್, ನಾನು ಮುಂದಕ್ಕೆ ಹೋಗ್ತೀನಿ ಒಂದ್ಸಲ.
ಕಾಣುತ್ತಾ?
ಆಹಾ, ನೀನ್ ಸ್ವಲ್ಪ ಮುಂದೆ ಹೋದ್ರೆ ಕಾಣೋದೇ ಅಲ್ಲ.
ಕಾಣಲ್ಲ. ಇಲ್ಲಿ ಇರು ಇರು, ಮುಂದೆ ಬಾ ಹಂಗೆ. ನಾನು ನಾನು ಎತ್ತಿ ಕೈ ಎತ್ತಿದ್ರು ಅದ್ರ ಮೇಲೆ ಐತೆ.
ಹ್ಮ್
ಎಷ್ಟು ದೊಡ್ಡದಾಯ್ತು ನೋಡಿ, ಸಖತ್ತಾಗಿ ಬೆಳೆದೈತಿ ಈ ಸಲ.
ಉಯ್ತ್.
ಆಯ್ತಾ? ಇಷ್ಟಕ್ಕೂ ಫುಲ್ ಕಾಯಿ ಆಗಿಬಿಟ್ರೆ ಎಷ್ಟು ಕ್ವಿಂಟಲ್ ಬರುತ್ತೆ?
ಹಬ್ಬ ಹಬ್ಬ ಕ್ವಿಂಟಲ್ ಜಗ್ಗಿ
ಹ್ಞೂ, ಹುಳ ಸಿಕ್ಕುವ.
ಏನ್ ನೋಡಕ್ ಕುಂತಾರ, ಹಿಂಗ ಲೈನ್ ಹಿಡ್ಕೊಂಡ್ ಹೋಗ್ಬೇಕಲ್ಲ ಅವನ.
ಹ್ಞೂ,
ನಾಳೆ ಎಣ್ಣೆ ಹೊಡಿತೆ,
ಒಳಗೆ ಹೋಗ್ರೆ
ಹ್ಞೂ ಹ್ಞೂ
ಅದಕ್ಕೆ. ಸನ್ಸೆಟ್ ಆಗ್ತಾ ಇದೆ ನೋಡಿ.
ಹ್ಞೂ.
ಐತೆ ಯಾಕೆ ಅಣ್ಣ? ಬರೀ ಜೀಡಿ ಇರ್ತಾವ.
ಇದೇನು ಕಣಪ್ಪ ಇದು?
ಯಾವ
ಎಲ್ಲೈತೆ
ಯಾವ್ದು ಬಣಿ?
ಇದು? ಈ ಕಡೆ
ಯಾಕಡೆ?
ಅದು ಬಣವಿ.
ಹಾಂ, ಯಾವ್ದು
ಇದೇನು? ಇಲ್ಲಿಲ್ಲ, ಇಲ್ಲಿ
ಬಣಿ?
ಈ ಕಡೆದು ಬಣವಿ.
ಹ್ಞೂ,
ಇದೇನು ಈ ಕಡೆ ಪಕ್ಕದಲ್ಲಿರೋದು?
ಅದು ಇದು ಸಜ್ಜಿನ ಇದು ಮಾಡಿರ್ತಾರೆ.
ಗೂಡು.
ಹಾಂ, ಗೂಡು.
ಹ್ಞೂ,
ಸಜ್ಜಿ ಸೊಪ್ಪು ಎಲ್ಲ ಅವನ್ನೆಲ್ಲ ಇದು ಮಾಡಿ.
ಅದ್ರೊಳಗಡೆ ತಾನೇ ಮುರಿದಿರಲ್ಲ ಇನ್ನು.
ಹ್ಞೂ,
ಇದು ಮುರಿದ ಮೇಲೆ ದನ ತಿನ್ನಲಿ ಅಂತ ಈ ಥರ ಹಾಕಿರೋದು ಬಣವಿ. ಓಕೆ, ಇದು ರಾಶಿ ಮಾಡೋಕ್ಕಿಂತ ಮುಂಚೆ ಕಾಳು ಒಣಗಲಿ ಅಂತ ಹಾಕಿರೋದು.
ಇನ್ನೊಂದು ಇದು ಇರ್ತ. ಹ್ಞೂ, ಇನ್ನೊಂದು ಕೊಯ್ಯ ಇರ್ತಾವ ಅವನೆಂತ ಅಂಥವನ್ನೆಲ್ಲ ಸೊಪ್ಪು ಕೊಯ್ಯ.
ಹ್ಞೂ, ಇಲ್ಲಿದೆ ನೋಡಿ ಈ ಮೇವು ಸಖತ್ ಡೇಂಜರಸ್ ಇದು. ಹಿಂಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಪ್ಯಾಂಟಿಗೆ ಚುಚ್ಕೊಂಡ್ಬಿಡುತ್ತೆ ಹಿಂಗೆ ಈ ಥರ. ಚುಚ್ಕೊಂಡ್ರೆ ಬಿಡೋದೇ ಇಲ್ಲ, ಮುಳ್ಳು ಅದು, ಅಂಟು ಮುಳ್ಳು. ಹ್ಞೂ
ಕೂದ್ಲಿ ಸಣ್ಣರಿದ್ದ ನಾವು ಕೂಲಿಗೆ ಹೋಯ್ತಿದ್ವಿ ಹಿಂಗೆ.
ಹ್ಞೂ, ಕೂದಲಿಗೆ ಹುಡುಗರಿಗೆ ಶಾಲೆಗೆ.
ತಡಿ ತಡಿ ಅಲ್ಲ ಅಲ್ಲ.
ಇವಾಗ ಕಣಪ್ಪ ಸಣ್ಣರಿದ್ದಾಗ ಒಯ್ತಿದ್ದೇನೆ, ಈಗ ಭಾಳ ದೊಡ್ಡವನಾಗ್ಬಿಟ್ಟಿದ್ದೇನೆ.
ಹಾಂ, ಹ್ಞೂ ಹ್ಞೂ.
ಇದೇನು ಲಿಂಗ ಇದ್ರು ಡಿವೈಡರ್ ಇದೇನಕ್ಕೆ ಮಾಡ್ಯಾರ?
ಇಲ್ಲ, ಇಲ್ಲಿ ನೀರು ಹೋಗಕ್ಕಂತ ರಿಂಗ್ ಅಲ್ಲಿ ಐತಿ ನೋಡಿ.
ಹ್ಞೂ ಹ್ಞೂ
ರಿಂಗ್ ಮಾಡಿದ್ವಿ, ಅದು ಭಾಳ ಮಳೆ ಬಂದು ಕುಸ್ದು ಹೋಗ್ಬಿಟ್ಟೈತಿ.
ಹ್ಞೂ. ಹುಳ ಸಿಕ್ಕುವ? ಹುಳ ಸಿಕ್ಕು ಅಂದೇಳಿ.
ಹ್ಞೂ, ಜೇ ಜೇಡಿ ಹುಳ ಇರ್ತಾವ.
ಏ ಇವನೇನು ಆರ್ಬಿಟ್ಟ, ನಾನು ಹೆಂಗೆ ಆರ್ಲಿ, ನಂಗೆ ವಯಸ್ಸಾಗ್ಬಿಟ್ಟೈತಿ.
ಹಿಂಗೆ
ಹಾಂ, ಹಿಂಗೆ ಇಲ್ಲಿ ಕೆಟ್ಟೈತೆ.
ಅಷ್ಟು ಆರ್ತೇನೆ.
ಹ್ಞೂ, ಅವನೇ ಬಂದ ಬಿಡು. ಎಲ್ಲಿ?
ಜೇಡಿ ಜೇಡಿ ಹುಳ ಅವು.
ಕೀಡಿ.
ಓ, ಈ ಥರ ಇರ್ತಾವ ಸಣ್ಣಕ್ಕೆ.
ಹ್ಞೂ, ಇಂಥವು.
ಹ್ಮ್
ಇದು
ಆಮೇಲೆ ಹಸಿರು ಹುಳ ಇರ್ತಾವ ದೊಡ್ಡ ದೊಡ್ಡ.
ಈ ಹುಳ ಆಗ್ಬಿಟ್ರೆ ಫುಲ್ ತಿಂದು ಕಾಯಿನ ತಿಂದು ಹಾಳು ಮಾಡಿಬಿಡ್ತಾವಲ್ಲ.
ಹ್ಞೂ,
ಹ್ಮ್ ಅದಕ್ಕೆ ಏನ್ ಮಾಡ್ಬೇಕು
ಹ್ಞೂ, ಮೊಗ್ಗನು
ಮೊಗ್ಗು ತಿಂದು
ಹೇಳು ಹಂಗ ಹಂಗ
ತಿಂದ್ಬಿಡ್ತಾವ.
ಕಾಯಿ ಹಾಕಿನ
ಹಂಗ
ಹಾಂ
ಮೊಗ್ಗು ತಿಂದು.
ಇಂಥದ್ರಾಗ ಇಟ್ಟು ಹಿಂಗೆ ಈಚಿಗೆ ಬಿಡ, ಈಚಿಗೆ ಅವಳು ಬಾಯಾಗ ಹಾಕ್ಕೊಂಬಿಡೋದು.
ಹಾಂ, ಅಂದ್ರೆ ಜಾಸ್ತಿ ಇಲ್ಲ, ಅಲ್ಲೊಂದು ಇಲ್ಲೊಂದು ಇದಾವಲ್ಲ.
ಹ್ಞೂ,
ಹ್ಞೂ
ಇಲ್ಲಿ ದೊಡ್ಡದಾಗೈತಿ ನೋಡ.
ಹ್ಞೂ. ಓ, ಇದು ನೋಡಿ ಹರ್ಕೊಂಡು ಹೋಗ್ತೈತಿ,
ಭಾಳ ಜಾಸ್ತಿ ಬೆಳೆದಿರ್ತಾವಲ್ಲ ತೊಗರಿ ಅಂತಲ್ಲಿ ಇರ್ತಾವ.
ಹರ್ಕೊಂಡು ಹೋಗುತ್ತಲ್ಲ ಇದು. ಹ್ಞೂ.
ಐ ನಿಂತಡಿ ಮಾರ ಐತಡಿ ಇದು ಕಣ್ಣಪ್ಪ.